ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಆಳಾಗಬಲ್ಲವನು ಅರಸಾಗಬಲ್ಲ ಎಂಬ ಗಾದೆಯನ್ನು ಹೇಗೆ ವಿವರಿಸಿ ಬರಿಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಏನನ್ನು ಬರಿಬೇಕು? ಪೀಠಿಕೆ. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ. ಗಾದೆ ಮಾತುಗಳು ನೀತಿಬೋಧಕವಾದವು. ಇವು ಮಾನವನ ಜೀವನದ ದಾರಿದೀಪಗಳು. ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಆಳಾಗಬಲ್ಲವನು ಅರಸಾಗಬಲ್ಲ ಎಂಬುದು ಕೂಡ ಒಂದಾಗಿದೆ. ವಿವರಣೆ: ಕಷ್ಟಪಟ್ಟು ಕೆಲಸ ಮಾಡಿದವನು ಸುಖವಾಗಿ ಕುಳಿತು ಊಟ ಮಾಡಬಲ್ಲ ಎಂಬುದು ಈ ಗಾದೆಯ ಮಾತಿನ ಅರ್ಥ ಆಗಿದೆ. ಅಂದರೆ ಯಾರು ಕಷ್ಟಪಟ್ಟು ದುಡಿತಾರೋ ಅವರು ಸುಖ ಜೀವನ ನಡೆಸಬಹುದು ಎಂಬ ಅರ್ಥವನ್ನು ಕೊಡುತ್ತೆ. ಕೈ ಕೆಸರಾದರೆ ಬಾಯಿ ಮೊಸರು, ಕಷ್ಟಪಟ್ಟರೆ ಫಲ ಉಂಟು, ಕಾಯಕವೇ ಕೈಲಾಸ ಎಂಬ ಮಾತುಗಳೂ ಇದೇ ಅರ್ಥವನ್ನು ಕೊಡುತ್ತವೆ. ರೈತರು ಆರಂಭದಿಂದಲೂ ಕೃಷಿಯಲ್ಲಿ ತನ್ನನ್ನು ತೊಡಗಿಸ್ಕೊಂಡು ಆಳಿನಂತೆ ಶ್ರಮಪಟ್ಟು ದುಡಿದಾಗ ಫಸಲು ಬೆಳೆದು ಆತ ಶ್ರೀಮಂತನಾಗ್ತಾನೆ. ಆಗ ಅರಸನಂತೆ ಕುಳಿತು ಸುಖ ಸಂತೋಷದಿಂದ ಆ ಸಂಪತ್ತನ್ನು ಅನುಭವಿಸಬಹುದು. ಸಮಾಜದಲ್ಲಿ ಎಲ್ಲರಂತೆ ಸುಖ ಜೀವನವನ್ನು ಸಾಗಿಸಬಹುದಾಗಿದೆ. ಕೈ ಕೆಸರಾಗುತ್ತೆ, ನಾನು ಆಳಿನಂತೆ ಏಕೆ ದುಡಿಬೇಕು ಅಂತ ಕುಳಿತರೆ ಇದು ಸಾಧ್ಯ ಇಲ್ಲ. ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ದುಡಿಮೆಯ ಮಹತ್ವವನ್ನು, ಅದರಿಂದ ಸಿಗುವ ಫಲವನ್ನು ಜಗತ್ತಿಗೆ ಸಾರಿದ್ದಾರೆ. ಇದನ್ನರಿತು ಆಳಾಗಿ ದುಡಿದರೆ ಆತ ಅರಸನಂತೆ ಸುಖ ಪಡಬಹುದು. ಕಾಯಕದ ಘನತೆಯನ್ನು ಬಡವರು ಶ್ರೀಮಂತರೆನ್ನದೆ ತಿಳಿದುಕೊಳ್ಬೇಕಾಗಿರೋದು ಅಗತ್ಯ ಆಗಿದೆ. ತಾನು ಪುರುಷ, ಗೃಹ ಕೃತ್ಯಗಳನ್ನು ಮಾಡೋದು ಅವಮಾನ. ಎರಡು ಪದವಿಗಳನ್ನು ಪಡೆದಿರುವವನು ಹಳ್ಳಿಯಲ್ಲಿ ಕೃಷಿ ಮಾಡೋದು ಅವಮಾನ ಎಂಬಂತಹ ಧೋರಣೆ ಸರಿಯಲ್ಲ. ಸಾಮಾನ್ಯ ಮನುಷ್ಯ ತನ್ನ ದುಡಿಮೆಯ ಬಲದಿಂದ ಎತ್ತರಕ್ಕೆ ಏರಿರುವಂತಹ ಉದಾಹರಣೆಗಳು ಸಾಕಷ್ಟಿವೆ. ಆಳಿನ ದುಡಿಮೆ, ಸಮಸ್ಯೆ, ಸ್ಥಿತಿಗತಿಗಳನ್ನು ಅವರೊಂದಿಗೆ ಬೆರೆತು ಅರ್ಥ ಮಾಡಿಕೊಂಡ್ರಷ್ಟೇ ಅರಸ ಅದನ್ನು ಪರಿಹರಿಸಲು ಸಾಧ್ಯ. ಆಳಾಗಿ ದುಡಿ ಅರಸಾಗಿ ಮೆರೆ ಎಂಬ ಗಾದೆ ಮಾತು ಕೂಡ ಇದನ್ನೇ ಸಮರ್ಥಿಸುತ್ತೆ. ಈ ಗಾದೆಯನ್ನು ಎಲ್ಲರೂ ಕೇಳಿ ಅರ್ಥ ಮಾಡಿಕೊಂಡು ಸ್ವತಂತ್ರವಾಗಿ ಬರೀತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.